ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ಇಂದಿನ ಪವಾಡದಲ್ಲಿ ಬೆಂಗಳೂರಿನ ಗಾಯತ್ರಿ ಸುಂದರಂ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನನಗೆ ಇದ್ದಕ್ಕಿದ್ದಂತೆ ದೃಷ್ಟಿದೋಷದ ಪರಿಣಾಮವಾಗಿ ಎರಡೆರಡು ದೃಶ್ಯಗಳು ಗೋಚರಿಸತೊಡಗಿದವು ಮತ್ತು ಅದು ನನ್ನ ಜೀವನವನ್ನು ಶೋಚನೀಯಗೊಳಿಸತೊಡಗಿತು. ನಾನು ನರವಿಜ್ಞಾನಿಯೊಬ್ಬರನ್ನು ಸಂಪರ್ಕಿಸಿದೆ ಮತ್ತು ಅವರಿಂದ ಚಿಕಿತ್ಸೆ ಪಡೆಯತೊಡಗಿದೆ. ಆದರೆ ನನ್ನ ಸ್ಥಿತಿಯಲ್ಲಿ ಯಾವುದೇ ಸುಧಾರಣೆ ಕಂಡುಬರಲಿಲ್ಲ. ಆ ಸಮಯದಲ್ಲಿ ನಾನು ಒಂದು ಪ್ರಕ್ರಿಯೆಯಲ್ಲಿ ಭಾಗವಹಿಸಿದೆ. ಪ್ರಕ್ರಿಯೆಯ ಸಮಯದಲ್ಲಿ ದಾಸಾಜಿಯವರು ನಮಗೆ ಬೇಕಾದ ಯಾವುದೇ ವರಕ್ಕಾಗಿ ಶ್ರೀ ಪರಂಜ್ಯೋತಿಯನ್ನು ಪ್ರಾರ್ಥಿಸುವಂತೆ ಹೇಳಿದರು. ಶ್ರೀ ಪರಂಜ್ಯೋತಿಯವರಲ್ಲಿ ನನ್ನ ಎರಡೂ ದೃಷ್ಟಿಯ ಸಮಸ್ಯೆಯನ್ನು ನಾನು ಸ್ಪಷ್ಟವಾಗಿ ವಿವರಿಸಿದೆ ಮತ್ತು ಅವರ ಕೃಪೆಯಿಂದ ನನ್ನ ಸಮಸ್ಯೆಯನ್ನು ತಕ್ಷಣವೇ ಸರಿಪಡಿಸಬೇಕೆಂದು ಪ್ರಾರ್ಥಿಸಿದೆ. ನನ್ನ ಪ್ರಾರ್ಥನೆಯ ನಂತರ ಶ್ರೀಮೂರ್ತಿಯಿಂದ ಬೆಳಕಿನ ಕಿರಣವೊಂದು ಬಂದು ನನ್ನ ಕಣ್ಣುಗಳ ಮೂಲಕ ನನ್ನ ಮೆದುಳಿನೊಳಗೆ ಪ್ರವೇಶಿಸುವುದನ್ನು ನಾನು ನೋಡಿದೆ. ತಕ್ಷಣ ನನ್ನ ದೃಷ್ಟಿ ಪರಿಪೂರ್ಣವಾಯಿತು. ಅಂದಿನಿಂದ ನನ್ನ ದೃಷ್ಟಿ ಯಾವುದೇ ಔಷಧಿಗಳಿಲ್ಲದೆ ಸಂಪೂರ್ಣವಾಗಿ ಸಾಮಾನ್ಯವಾಗಿದೆ. ಶ್ರೀ ಪರಂಜ್ಯೋತಿ ನಿಮಗೆ ಅನಂತ ಕೋಟಿ ಪ್ರಣಾಮಗಳು ಮತ್ತು ಪ್ರಾಮಾಣಿಕ ಕೃತಜ್ಞತೆಗಳು. ಶ್ರೀ ನಯನ ಆರೋಗ್ಯ ಪ್ರದಾತ ಶ್ರೀ ಪರಂಜ್ಯೋತಿಗೆ ಜಯವೆನ್ನಿ.